ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪಿಯುಸಿ ವಿದ್ಯಾರ್ಥಿಗಳ ತಾಲೂಕು ಮಟ್ಟದ ಕ್ರೀಡಾಕೂಟಗಳು ಶ್ರೀನಿವಾಸಪುರ ತಾಲೂಕು ಶಾಲಾ ಶಿಕ್ಷಣ ಇಲಾಖೆ, ಶ್ರೀನಿವಾಸಪುರ, ಕೋಲಾರ ಜಿಲ್ಲೆ, ಸಪ್ತಗಿರಿ ಸ್ವಾತಂತ್ರ್ಯ ಪದವಿ ಪೂರ್ವ ಕಾಲೇಜು ಹಾಗೂ ಶ್ರೀ ವಿಜಯಾದ್ರಿ ಪದವಿ ಪೂರ್ವ ಕಾಲೇಜು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತಾಲೂಕು ಮಟ್ಟದ ಕ್ರೀಡಾಕೂಟಗಳು ದಿನಾಂಕ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ಶ್ರೀನಿವಾಸಪುರ ಪಟ್ಟಣದ ಅಮಾನಿಕೆರೆ ಕ್ರೀಡಾಂಗಣದಲ್ಲಿ ಮಾನ್ಯ ಶ್ರೀ ಜಿಕೆ ವೆಂಕಟ ಶಿವಾರೆಡ್ಡಿ, ಶ್ರೀನಿವಾಸಪುರ ತಾಲೂಕು ಶಾಸಕರು, ಜಿಲ್ಲಾ ಉಪನಿರ್ದೇಶಕರು, ಪದವಿ ಪೂರ್ವ ಕಾಲೇಜುಗಳು ಹಾಗೂ ತಾಲೂಕು ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರು, ಉಪನ್ಯಾಸಕರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಪ್ರಾರಂಭವಾಯಿತು. ಮೊದಲಿಗೆ ಪ್ರಾಸ್ತಾವಿಕ ಭಾಷಣ ಶ್ರೀ ಸಿಆರ್ ಪ್ರಾಣೇಶ್ ಮಾತನಾಡಿ, ಕ್ರೀಡೆಗಳು ನಮ್ಮ ಆರೋಗ್ಯವನ್ನ ಕಾಪಾಡುತ್ತದೆ. "A sound mind in a sound body" ಎಂಬ ನಾಣ್ಣುಡಿ. ಸದೃಢ ದೇಹ ಮತ್ತು ಸದೃಢ ಮನಸ್ಸು ಹೊಂದಿರುವ ವ್ಯಕ್ತಿ ಆರೋಗ್ಯವಂತನಾಗಿರುತ್ತಾನೆ. ಸೋಲು ಗೆಲುವು ಒಂದು ಸೋಪಾನ, ಕ್ರೀಡೆಗಳಲ್ಲಿ ಭಾಗವಹಿಸುವುದು ಮುಖ್ಯ. ನಂತರ ಮಾತನಾಡಿದ ಶಾಸಕರು, ನಾನು ವಿದ್ಯಾಭ್ಯಾಸ ಮಾಡುವಾಗ ಶಟಲ್ ಕಾಕ್, ವಾಲಿಬಾಲ್, ಇತರೆ ಕ್ರೀಡೆಗಳಲ್ಲಿ ಭಾಗವಹಿಸಿ ಆರೋಗ್ಯವನ್ನ ಕಾಪಾಡಿಕೊಳ್ಳುತ್ತಿದ್ದೆ. ನೀವುಗಳು ಕ್ರೀಡೆಗಳಲ್ಲಿ ಮತ್ತು ಓದು ಬರಹದಲ್ಲಿ ಉತ್ತಮ ಅಂಕ ಪಡೆದು ತಂದೆ ತಾಯಿ, ಗುರುಗಳ ಹೆಸರನ್ನ ಪಡೆಯಬೇಕು. ಈ ಕ್ಷೇತ್ರದ ಜನರು ನನ್ನನ್ನು ಐದು ಬಾರಿ ವಿಧಾನಸಭೆಗೆ ಆಯ್ಕೆ ಮಾಡಿದ್ದಾರೆ. ನಾನು ಈ ತಾಲೂಕಿನಲ್ಲಿ ಕೈಗಾರಿಕೆ ಪ್ರಾರಂಭ ಮಾಡಲು ಕೋಲಾರ ಜಿಲ್ಲೆಯ ಸಂಸದರ ಜೊತೆ ಮಾತುಕತೆ ಮೂಲಕ ಕೇಂದ್ರ ಸರ್ಕಾರದ ಮಂತ್ರಿಗಳ ಗಮನಕ್ಕೆ ತಂದಿದ್ದು, ಅವರು ನನಗೆ ಆಶ್ವಾಸನೆ ನೀಡಿದ್ದಾರೆ. ರಾಯಲ್ಪಾಡು, ಯಲ್ಲೂರು ಭಾಗದಲ್ಲಿ ಐದು ಸಾವಿರ ಎಕರೆ ಪ್ರದೇಶದಲ್ಲಿ ಕೈಗಾರಿಕೆ ಸ್ಥಾಪಿಸುವ ಗುರಿ ನನ್ನದಾಗಿದೆ. ಶ್ರೀಯುತ ಬಿಸಿ ಮುನಿಲಕ್ಷ್ಮಯ್ಯ, ಬಿಇಒ, ಪದವಿ ಪೂರ್ವ ಕಾಲೇಜುಗಳ ಉಪನಿರ್ದೇಶಕರು, ಎನ್ ಬಾಲಕೃಷ್ಣ, ಶ್ರೀಮತಿ ಮಾಧವಿರವರು ಪ್ರಾಂಶುಪಾಲರು, ಶ್ರೀನಾಥ್ ಪದವಿ ಪೂರ್ವ ಕಾಲೇಜುಗಳು ಉಪನಿರ್ದೇಶಕರ ಕಚೇರಿ ಕೋಲಾರ, ಟಿಪಿಒ ವೆಂಕಟಸ್ವಾಮಿ, ಟಿಕೆ ಮಂಜುನಾಥ್ ಪ್ರಾಂಶುಪಾಲರು, ಸಪ್ತಗಿರಿ ಸ್ವಾತಂತ್ರ್ಯ ಪದವಿ ಪೂರ್ವ ಕಾಲೇಜು ಶ್ರೀನಿವಾಸಪುರ, ಶ್ರೀ ಶಿವಕುಮಾರ್ ರವರು ಪ್ರಾಂಶುಪಾಲರು, ಶ್ರೀ ವಿಜಯಾದ್ರಿ ಪದವಿ ಪೂರ್ವ ಕಾಲೇಜು ಶ್ರೀನಿವಾಸಪುರ, ಕೆ ಪ್ರಕಾಶ್ ಗೌಡ, ಚೌಡೇಶ್ವರಿ ಢಾಬಾ ಮಾಲೀಕರು, ಶ್ರೀನಿವಾಸಪುರ. ಕಾರ್ಯಕ್ರಮದ ನಿರೂಪಣೆ ಶ್ರೀ ರಮೇಶ್ ಎನ್ಆರ್, ಪ್ರಾಂಶುಪಾಲರು, ಸಪ್ತಗಿರಿ ಪ್ರಥಮ ದರ್ಜೆ ಕಾಲೇಜು ಶ್ರೀನಿವಾಸಪುರ. ತಾಲೂಕಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಖಾಸಗಿ ಕಾಲೇಜುಗಳ ಪ್ರಾಂಶುಪಾಲರು, ಉಪನ್ಯಾಸಕರು, ತಾಲೂಕಿನ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರು ಭಾಗವಹಿಸಿದ್ದರು.
ಇಪ್ಪ ಹದಿನೈದು ಇಪ್ಪತ್ತು ವರ್ಷ. ಮತ್ತೆ ಇವಾಗ ಸ್ವಲ್ಪ ಮೊಣಕಾಲು ನೋವು ಬಂದಿರತಕ್ಕಂಥ ಇವಾಗ ಯೋಗ ರೆಗ್ಯುಲರ್ ಆಗಿ ಮಾಡ್ತೇನೆ. ಒಂದು ಒಂದು ಫಸ್ಟ್ ಡ್ಯೂಟಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಐದೂವರೆ ಆರು ಗಂಟೆಗೆ ಎದ್ದು first my duty is one hour fast yoga. ಅದಿಲ್ಲದೆ ನಾನು ಆಚೆ ಬರುವುದೇ ಇಲ್ಲ, ಏನೇ ಕಾರ್ಯಕ್ರಮಗಳಿರಲಿ. ಸಾಮಾಜಿಕವಾಗಿ ಚೆನ್ನಾಗಿ ಇರ್ಬೇಕಾದ್ರೆ, ದೃಢವಾಗಿ ಇರ್ಬೇಕಾದ್ರೆ ಈ ವ್ಯಾಯಾಮ ಅತ್ಯಗತ್ಯ. ಆದ್ದರಿಂದ ದಯಮಾಡಿ ನಿಮ್ಮನ್ನೆಲ್ಲ ಕಳಕಳಿಯಿಂದ ನಾನು ವಿನಂತಿ ಮಾಡ್ಕೊಳ್ತೇನೆ, ತಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ಬಹಳ ಸಂತೋಷ. ನೀವು ದಯ ಈ ಒಂದು ಈ ಒಂದು ವ್ಯಾಯಾಮ ಮುಖ್ಯ ಒಂದು ಕಸುಬು ಅಂತ ತಿಳ್ಕೊಂಡು ದಿನನಿತ್ಯ ಮಾಡಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೇನೆ. ನಿಮ್ಮನ್ನೆಲ್ಲ ಪ್ರೀತಿ ವಿಶ್ವಾಸದಿಂದ ನಮ್ಮ ಮಕ್ಕಳು ಚೆನ್ನಾಗಿ ಬೆಳಿಬೇಕು, ಇಂಜಿನಿಯರ್ಸ್ ಆಗ್ಬೇಕು, ಡಾಕ್ಟರ್ಸ್ ಆಗ್ಬೇಕು, ಒಳ್ಳೆ ಅಧಿಕಾರಿಗಳಾಗಬೇಕು, ಒಳ್ಳೆ ನಾಗರಿಕರಾಗಬೇಕು ಅನ್ನೋ ದೃಷ್ಟಿಯಿಂದ ತಮ್ಮನ್ನೆಲ್ಲ ಕೂಡ ಹಳ್ಳಿಗಾಡಿನ ಪ್ರದೇಶದಿಂದ ಮತ್ತೆ ಗ್ರಾಮಾಂತರ ಪ್ರದೇಶದಿಂದ ತಾವೆಲ್ಲ ಹೆಚ್ಚಿನ ಮಟ್ಟದಲ್ಲಿ ಬಂದಿದ್ದೀರಿ. ಇವತ್ತು ಅವರಿಗೆಲ್ಲ ಗೌರವ ಕೊಟ್ಟು, ತಂದೆ ತಾಯಿಯಂದ್ರೆ ಗೌರವ ಕೊಟ್ಟು, ನಿಮ್ಮ ಅಧ್ಯಾಪಕ ಮಿತ್ರರಿಗೆ ಗೌರವ ಕೊಟ್ಟು, ನಮಗೆಲ್ಲರಿಗೂ ಕೂಡ ಒಳ್ಳೆ ಈ ತಾಲ್ಲೂಕಿಗೆ ಒಳ್ಳೆಯ ಹೆಸರು ತರಿಸಬೇಕು, ತಗೊಂಡು ಬರ್ಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾರೆ. ಒಂದ್ ಕಾಲದಲ್ಲಿ ಇಲ್ಲಿ ಎರಡೇ ಎರಡು ಕಾಲೇಜ್ ಇತ್ತು, junior colleges, P U C college, ಒಂದು ಗರ್ಲ್ ಗರ್ಲ್ಸ್ ಕಾಲೇಜು, ಒಂದು ಜೂನಿಯರ್ ಬಾಯ್ಸ್ ಕಾಲೇಜು. ಇಸ್ವಿಯಿಂದ ನಾನು ಎಂ ಎಲ್ ಎ ಆಗಿದ್ದೇನೆ. ಅವಾಗ ನಮಗೆಲ್ಲ ಜಿಲ್ಲೆಯಾದ್ಯಂತ ಪ್ರೆಷರ್ಸ್ ಬರುವುದು, ಒತ್ತಡ ಬರುವುದು, ಅಲ್ಲಿ ಸೀಟು ಆ ಕಾಲೇಜಲ್ಲಿ ಕೊಡಿಸ್ಬೇಕು, ಈ ಕಾಲೇಜಲ್ಲಿ ಕೊಡಿಸ್ಬೇಕು ಅಂತ. ಅಷ್ಟೊಂದು ಅನೇಕ ಜನ ಇವತ್ತು ನಮ್ಮ ಈ ಕಾಲೇಜುಗಳಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ದೊಡ್ಡ ದೊಡ್ಡ ಅಧಿಕಾರಿಗಳು, ದೊಡ್ಡ ದೊಡ್ಡ ಇವತ್ತು ಇಂಜಿನಿಯರ್ಸ್, ಡಾಕ್ಟರ್ಸ್ ಆಗಿದ್ದಾರೆ. ಆದ್ದರಿಂದ ತಾವೆಲ್ಲ ಕೂಡ ಇವತ್ತು ಚೆನ್ನಾಗಿ ಓದ್ಬೇಕು, ನಿಮ್ಮ ತಂದೆ ತಾಯಂದರಿಗೆ ಗೌರವ ತರಬೇಕು, ನಿಮ್ಮ ಅಧ್ಯಾಪಕ ಬಂಧುಗಳಿಗೆ, ನಿಮ್ಮ ಕಾಲೇಜುಗಳಿಗೆ, ತಾಲ್ಲೂಕಿಗೆ ಒಂದು ಹಿರಿಮೆಯನ್ನು ತರಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೇನೆ.